ಸ್ನೇಹಿತರೆ ನಮಸ್ಕಾರ, ನಾನು ಟಿ ಕೆ ರಮೇಶ್ ಶೆಟ್ಟಿ. ನೋಡಿ, ನಮ್ಮ ತೀರ್ಥಹಳ್ಳಿಯ ಒಂದು ಹೊಸ ಸೇತುವೆ, ಎರಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಸಂಪರ್ಕಿಸುವಂಥ ಈ ರಸ್ತೆ ಸೇತುವೆ ಭಾಳ ಚೆನ್ನಾಗಿ ಸುಂದರವಾಗಿ ನಿರ್ಮಾಣಗೊಂಡು ಒಂದು ಈ ಸೇತುವೆಯನ್ನು ನೋಡಲಿಕ್ಕಾಗಿ ಮತ್ತು ಇಲ್ಲಿ ನಡಿಗೆಯನ್ನು ಮಾಡಲಿಕ್ಕಾಗಿ ಪ್ರತಿನಿತ್ಯ ನೂರಾರು ಜನ ಬರ್ತಾರೆ. ಆದರೆ ನೋಡಿ, ನಮ್ಮ ಜನರು ಈ ಸೇತುವೆಯ ಎರಡು ಬದಿಗಳನ್ನು ಎಷ್ಟು ಕೆಟ್ಟದಾಗಿ ಇಟ್ಟಿದ್ದಾರೆ ನೋಡಿ. ಅಯ್ಯೋ, ನೋಡಿದ್ರೆ ಬೇಸರ ಆಗುತ್ತೆ. ಎಲ್ಲ ಕಸ ಕಡ್ಡಿಗಳನ್ನು ಅದು ಎಲ್ಲ ಹಾಕಿದ್ದಾರೆ. ಒಂದು ಬೋರ್ಡ್ ಕೂಡ ಇದೆ ಇಲ್ಲಿ, ಎಚ್ಚರಿಕೆ, ಈ ಜಾಗದಲ್ಲಿ ಕಸವನ್ನು ಎಸೆದರೆ ದೇವರ ಶಿಕ್ಷೆಗೆ ಗುರಿಯಾಗುತ್ತೀರಿ ಅಂತ ಬೋರ್ಡ್ ಕೂಡ ಇದೆ. ಆದರೆ ಕ್ಯಾರೆ ಅನ್ನೋದೇ ಎಲ್ಲ ಕಸಗಳನ್ನು ಎಸೆದಿದ್ದಾರೆ. ಇದು ಉದ್ದಕ್ಕೂ ಉದ್ದಕ್ಕೂ ಇದೆ, ಸುಮಾರು ಅರ್ಧ ಕಿಲೋಮೀಟ್ರು ಉದ್ದ ಇರ್ಬೋದು ಈ ಸೇತುವೆ. ಉದ್ದಕ್ಕೂ ಎರಡೂ ಬದಿಗಳಲ್ಲಿ ಪ್ಲಾಸ್ಟಿಕ್ಕು, ವಿಮಲ್ ಪ್ಯಾಕೆಟ್ಗಳು, ಮತ್ತು ಬಿಯರ್ ಬಾಟ್ಲ್ಗಳು, ಮದ್ಯದ ಬಾಟ್ಲುಗಳು ತುಂಬ. ಇಲ್ಲಿ ನೋಡಿ ನೋಡಿ ಇವರೆಲ್ಲ ಮನುಷ್ಯರ ಮನುಷ್ಯ ಜಾತಿಗೆ ಸೇರಿದವರ ಇವರು. ನೋಡಿ ಎಂಥ ಗಲೀಜು ಜನರು ಇವರೆಲ್ಲ ಅಂತ. ನೋಡಿ, ಉದ್ದಕ್ಕೂ ಎರಡೂ ಕಡೆಗಳಲ್ಲಿ ಈ ಸೇತುವೆ ಆರಂಭ ಆದಾಗ ನಾನು ಹೇಳ್ತಾ ಇದ್ದೆ, ಈ ಸೇತುವೆ ಆರಂಭಗೊಂಡು ವಾಹನ ಸಂಚಾರಕ್ಕೆ ಮುಕ್ತಗೊಳಿಸಿದಾಗ ಎಷ್ಟು ಸುಂದರವಾಗಿ ನೈರ್ಮಲ್ಯದಿಂದ ಈ ರಸ್ತೆಯ ಎರಡೂ ಬದಿಗಳು ಇದ್ದು ಅಂತ ಹೇಳಿದ್ರೆ ನೋಡಿ ಸಂತೋಷ ಆಗ್ತಾಯಿತ್ತು. ಈಗ ಅಷ್ಟೇ ಗಲೀಜಾಗಿದೆ. ಗಲೀಜಂದರೆ ನೋಡಲಿಕ್ಕಾಗಲ್ಲ. ಎಂಥ ನಮ್ಮ ಜನರ ಮನಸ್ಥಿತಿ, ಇದೇನಪ್ಪ ಇದು ಅಂತ ವ್ಯಥೆ ಪಡುವಾಗಿದೆ. ಯಾಕೆ ಈ ಥರ ಒಂದು ಅನ್ ಅನರ್ಮಲ್ಯ ಅಂತ ಹೇಳಿದ್ರೆ ಸ್ವಚ್ಛತೆ ಬಗ್ಗೆ ಸ್ವಲ್ಪವೂ ಅರಿವಿಲ್ಲದೆ. ನೋಡಿ ಇಲ್ಲೊಬ್ಬರು ಇದು ನೋಡಿ, ಇಲ್ಲಿ ನೋಡಿ ಮನುಷ್ಯರ ಇವರು. ಇದನ್ನು ಪುರಸಭೆಯ ಟ್ಯಾಕ್ಟ್ರಿಗೋ ಮತ್ತು ಯಾವುದಕ್ಕೋ ಹಾಕಿ ಡಿಸ್ಪೋಸ್ ಮಾಡ್ಬೋದು. ಇದನ್ನು ವಾಹನದಲ್ಲಿ ತಂದು ಇಲ್ಲಿ ಒಗಸಿದ್ದಾರೆ ನೋಡಿ. ಇದೊಂಥರ ಡಂಪಿಂಗ್, ಕಸ ಡಂಪಿಂಗ್ ಮಾಡುವ, ಕಸ ಎಸೆಯುವಂಥ ಜಾಗ ಥರ ಯಾರೋ ಅವರಿಗೆ ಮನುಷ್ಯತ್ವ ಇಲ್ಲ ಅಂತ ಕಾಣುತ್ತೆ ಆ ವ್ಯಕ್ತಿಗಳಿಗೆ. ನಿಜಕ್ಕೂ ಬೇಸರ ಆಗುತ್ತೆ. ಇಲ್ಲೊಬ್ಬರು ವ್ಯಕ್ತಿಗಳು ಪಾಪ ಅದರಲ್ಲಿ ಏನಾದರೂ ಬಾಟ್ಲಿ ಗಿಟ್ಲಿ ಏನಾದರೂ ಗುಜರಿ ಐಟಮ್ ಸಿಗುತ್ತಾ ಅಂತ ಪಿಕ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ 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 ಹೇಗೆ ಎಸ್ತಿದ್ದಾರೆ ಮೂಟೆ ಮೂಟೆಯಲ್ಲಿ.
ಛೇ, ಇವರಿಗೆಲ್ಲ ಯಾವಾಗ, ಈ ಜನರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೆ, ಸ್ವಚ್ಛತೆ ಅರಿವು ಯಾವಾಗ ಬರುತ್ತೆ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕು. ದೊಡ್ಡ ದೊಡ್ಡದು ಮಾತಾಡ್ತೀವಿ, ಉಪನ್ಯಾಸ ಕೊಡ್ತೀವಿ, ಎಲ್ಲವನ್ನು ಮಾಡ್ತೀವಿ. ಸ್ವಚ್ಛತೆಯ ಬಗ್ಗೆ ಎಲ್ಲ ಕಡೆ ಕೇಳ್ತೀವಿ, ಸ್ವಚ್ಛವಾಗಿ ಇಟ್ಕೊಳ್ಬೇಕು ನಮ್ಮ ಪ್ರದೇಶನೂ ಅಂತ. ವಿದೇಶಗಳಲ್ಲಿ ಒಂದು ಕಸ ಎಸೆದ್ರೂ ಕೂಡ ದಂಡ ವಿಧಿಸುವಂಥ ಒಂದು ವ್ಯವಸ್ಥೆ ಇದೆ. ನೋಡಿ, ಭಾರತದಲ್ಲಿ ಯಾವುದೇ, ನಮ್ಮ ದೇಶದಲ್ಲಿ ಯಾವುದೇ ಒಂದು ತಡೆ ಹಾಕುವಂಥ ಒಂದು ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ನೋಡಿ, ಇಲ್ಲಿ ನೋಡಿ ಏನು ಹೇಗೆ ಎಸ್ತೋಗಿದ್ದಾರೆ ಅಂತ. ಪಾಪ ಆ ವ್ಯಕ್ತಿ ಏನಾದರೂ ಸಿಗ್ಬೋದಾ ಅಂತ ಹುಡುಕ್ತಾ ಇದ್ದಾರೆ. ಏನೋ ಸ್ವಲ್ಪ ಸ್ವಲ್ಪ ಐಟಮ್ಗಳು ಅವ್ರಿಗೆ ಸಿಗ್ತಾ ಇದೆ. ಇದು ಇಡೀ ಈ ಸೇತುವೆಯ ಎರಡೂ ಬದಿಗಳಲ್ಲಿ ಇದೇ ವ್ಯವಸ್ಥೆ ಇದೆ. ನೋಡಿ ನೋಡಿ, ಉದ್ದಕ್ಕೂ ಸ್ವಲ್ಪನೂ ಜಾಗ ಖಾಲಿ ಇಲ್ಲ, ಉದ್ದಕ್ಕೂ. ಛೇ, ತುಂಬ ಬೇಸರ ಆಗುತ್ತೆ. ನಾನೀಗ ಸೇತುವೆ ಇರುವ ನದಿ ಜಾಗಕ್ಕೆ ಬರ್ತಾಯಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಎಷ್ಟು ಜನರು ಕೆಟ್ಟೋಗಿದ್ದಾರೆ, ಗಲೀಜಾಗಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ನದಿಗೆ ಎಲ್ಲವನ್ನು ಎಸಿತಾರೆ. ನೋಡಿ, ನಾನೀಗ ಸೇತುವೆಯ ನದಿ ಭಾಗದ ಮೇಲಿದ್ದೀನಿ. ನೋಡಿ, ಎಷ್ಟು ಸ್ವಚ್ಛವಾಗಿಡ್ಬೋದು ನಾವು ಇದನ್ನು, ಈ ಪ್ರದೇಶವನ್ನು. ಆದರೆ ನೋಡಿ, ಸುಮ್ಮನೆ ನೋಡ್ತಾ ಹೋಗಿ. ಮೇಲ್ಗಡೆ ಕಾಣ್ತಿರೋದು ಸ್ವಲ್ಪ ಬಾಟ್ಲಿಗಳನ್ನು ಒಡೆದು ನದಿಗೆ ಎಸಿತಾರೆ, ಬೀರು ಕುಡಿದು ಬಾಟ್ಲಿನ ನದಿಗೆ ಎಸಿತಾರೆ, ಪ್ಲಾಸ್ಟಿಕ್ ಎಸಿತಾರೆ. ನೋಡಿ, ಇಲ್ಲಿ ನೋಡಿ, ಇಲ್ಲ ನೋಡಿ, ನೋಡಿ, ಇಲ್ಲಿ ಬಂದು ಮೋಜಿ ಮಸ್ತು ಮಾಡೋರಿದ್ದಾರೆ, ಬರ್ತ್ಡೇ ಮಾಡೋರಿದ್ದಾರೆ, ಸೆಲ್ಫಿ ತಗೊಳ್ಳೋರಿದ್ದಾರೆ, ನಾನಾ ವೇಷಧಾರಿಗಳು ಇಲ್ಲಿ ಬರ್ತಾರೆ. ಬರಲಿ, ಪರವಾಗಿಲ್ಲ, ಇಲ್ಲಿಯ ಸೌಂದರ್ಯವನ್ನು ಆಸ್ವಾದ ಮಾಡಲಿ, ಖುಷಿ ಪಡಲಿ. ಆದರೆ ಪ್ಲಾಸ್ಟಿಕ್ಕು ಮತ್ತು ಅವರು ಉಪಯೋಗಿಸಿದಂಥ ಮದ್ಯದ ಬಾಟ್ಲಿಗಳು ಅಥವಾ ಏನೇ ಇರ್ಬೋದು, ಅದನ್ನು ದಯಮಾಡಿ ವಾಪಸ್ ತೊಗೊಂಡೋಗಿ ಎಲ್ಲಾದರೂ ಒಂದು ಕಡೆ ಕಸ ತೊಟ್ಟಿಗೆ, ಡಸ್ಟ್ಬಿನ್ನಿಗೆ ಹಾಕಿ ಈ ಪರಿಸರ ಸ್ವಚ್ಛವಾಗಿ ಯಾಕೆ ಇಡಬಾರ್ದು ಅನ್ನೋದು ಯೋಚನೆ ಮತ್ತು ಕಾಳಜಿ ಅವ್ರಿಗೆ ಯಾಕಿಲ್ಲ ಅನ್ನೋದ್ರ ಬಗ್ಗೆ ದುಃಖ ಆಗ್ತಾಯಿದೆ. ನೋಡಿ, ಎಷ್ಟು ಸುಂದರವಾದ ಪ್ರದೇಶ ಇದು. ನೋಡಿ, ರಾಮೇಶ್ವರ ದೇವಸ್ಥಾನ, ಕಮಾನ್ ಸೇತುವೆ, ಹರಿಯುತ್ತಿರುವ ತುಂಗೆ ಎಲ್ಲವೂ ಇಲ್ಲಿ ಸುಂದರವಾಗಿದೆ, ಮನಮೋಹಕವಾಗಿದೆ. ಆದರೆ ನಮಗೆ ಈ ಪರಿಸರವನ್ನು ಸ್ವಚ್ಛವಾಗಿಡಬೇಕನ್ನುವಂಥ ಒಂದು ಪ್ರಜ್ಞೆಯೇ ಇಲ್ಲ. ನಮಗೆ ತುಂಬ ದುಃಖ ಆಗ್ತಾಯಿದೆ. ನೋಡಿ, ಆ ಕಡೆಯಿಂದ ತುಂಗೆ ಶೃಂಗೇರಿ ಕಡೆಯಿಂದ ಹರಿದು ಬರ್ತಾ ಇದ್ದಾಳೆ. ಈ ಬ್ರಿಡ್ಜು, ಈ ಸೇತುವೆ ಆರಂಭ ಆದಾಗ ಬಹಳ ಸ್ವಚ್ಛವಾಗಿತ್ತು. ಆದರೆ ಒಂದೇ ವಾರದಲ್ಲಿ <laughs> ಶುರುವಾಯಿತು ನೋಡಿ ಇಲ್ಲಿ ಎಲ್ಲ ಹಾಕಲಿಕ್ಕೆ. ಹ್ಞೂ ಇಡೀ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂಥ ಘಟಕ ಕೂಡ ಇಲ್ಲೇ ಇದೆ. ನೋಡಿ ಎಷ್ಟು ಗಲೀಜಿದೆ ಅಂತ ನೋಡಿ. ನೋಡಿ ಉದ್ದಕ್ಕೂ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಬಸ್ ಸ್ಟಾಪು ಭಾಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಆದರೆ ಬಸ್ ಸ್ಟಾಪಿನ ಸುತ್ತ ನೋಡಿ ಎಷ್ಟು ಗಲೀಜು ಮಾಡ್ಕೊಂಡಿದ್ದೀವಿ ನಾವು ಅಂತ. ಸ್ವಲ್ಪನೂ ನಮಗೆ ನಾಚಿಕೆ, ಮಾನ, ಮರ್ಯಾದೆ, ಸ್ವಚ್ಛತೆ, ಕಾಳಜಿ ಇಲ್ಲ ಅಲ್ಲ ಅಂತ ಬೇಸರ ಆಗ್ತಾ ಇದೆ, ದುಃಖ ಆಗ್ತಾ ಇದೆ. ನೋಡಿ ನೋಡಿ, ಎಷ್ಟು ಗಲೀಜು ಮಾಡ್ಕೊಂಡಿದ್ದೀವಿ ನೋಡಿ. ಇಲ್ಲಿ ನೋಡಿ, ಕಸ ನೋಡಿ ಇಲ್ಲ. ಬ ಬ ಬ ಬ ಹೇಸಿಗೆ ಆಗುತ್ತೆ ನೋಡಿದ್ರೆ. ಇಲ್ಲಿ ನೋಡಿ, ಆ ಗಲೀಜು. ಸ್ನೇಹಿತರೆ, ನನ್ನ ಒಂದು ಮನವಿ, ವಿನಂತಿ, ದಯಮಾಡಿ ತಾವು ಸಂತೋಷ ಪಡಿ, ಬರ್ತ್ಡೇ ಆಚರಣೆ ಮಾಡಿ, ಸೆಲ್ಫಿ ತೊಗೊಳಕ್ಕೆ ಬನ್ನಿ, ಇಲ್ಲಿಯ ಸುನ್ ಸೌಂದರ್ಯವನ್ನು ವೀಕ್ಷಿಸಲಿಕ್ಕೆ, ಆಸ್ವಾದಿಸ್ಲಿಕ್ಕೆ ಬನ್ನಿ, ಏನೇ ಇರಲಿ. ಆದರೆ ಇಲ್ಲಿ ತ್ಯಾಜ್ಯಗಳನ್ನು ಮಾತ್ರ ಬಿಟ್ಟು ಹೋಗಬೇಡಿ. ದಯಮಾಡಿ ಅದನ್ನು ತೊಗೊಂಡೋಗಿ ಸೂಕ್ತ ಸ್ಥಳಗಳಲ್ಲಿ ಅದನ್ನು ಡಿಸ್ಪೋಸ್ ಮಾಡಿ, ಅದನ್ನು ಡಸ್ಟ್ಬಿನ್ಗಳಿಗೆ ಹಾಕಿ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ, ಪ್ಲಾಸ್ಟಿಕ್ ಬಳಕೆಯ ಪುನರ್ಬಳಕೆ ಮಾಡಿ, ರೀಯೂಸ್ ಮಾಡಿ. ಪೇಟೆಗಳಿಗೆ ಹೋಗುವಾಗ ಕೈಚೀಲಗಳನ್ನು ತೊಗೊಂಡೋಗಿ. ದಯಮಾಡಿ ಇಂಥ ಪ್ರದೇಶಗಳನ್ನೆಲ್ಲ ನಾವು ಚೆನ್ನಾಗಿ ಇಟ್ಕೊಳ್ಳೋಣ. ಇಲ್ಲಿ ಇಷ್ಟು ಗಲೀಜು ಮಾಡಿಕೊಂಡು ನಾವು ಹೇಗೆ ನಮ್ಮ ಮನೆಯನ್ನು ನಾವು ಸ್ವಚ್ಛವಾಗಿಡಲ್ವಾ? ನಮ್ಮ ಮನೆಯ, ಅದರಲ್ಲೂ ನಮ್ಮ ಮನೆ ಕಸ ಕಡ್ಡಿಗಳನ್ನು ಗುಡಿಸಿ ಚರಂಡಿಗೆ ಒಗಾಸ್ಬಿಡ್ತೀವಿ. ನೋಡಿ, ಇಲ್ಲಿ ನೋಡಿ, ತುಂಬ ಬೇಸರ ಆಗುತ್ತೆ. ದಯಮಾಡಿ ಸ್ವಚ್ಛತೆಯ ಕಾಳಜಿಯನ್ನು ಎಲ್ಲರೂ ವಹಿಸಿ ನಮ್ಮ ಇಡೀ ಪರಿಸರವನ್ನು ಸುಂದರವಾಗಿ ಇಟ್ಕೊಳ್ಳೋಣ. ಯಾರಾದರೂ ಬಂದು ಬಂದು ನೋಡಿದ್ರೆ ಎಷ್ಟು ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರಪ್ಪ ನಮ್ಮೂರು ತೀರ್ಥಹಳ್ಳಿ, ಈ ಸೇತುವೆ ಪ್ರದೇಶ ಅಂತ ನಾವು ನಮಗೆ ಶಾಬಾಸ್ಗಿರಿ ಕೊಡುವಂಥ ಮಟ್ಟದಲ್ಲಿ ನಾವೆಲ್ಲ ನಮ್ಮ ಇಡೀ ಪಟ್ಟಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಣ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ತಮ್ಮಲ್ಲಿ ಸ್ವಚ್ಛತೆಯ ಬಗ್ಗೆ ಸ್ವಚ್ಛವಾಗಿರೋಣ ಅಂಥೇಳಿ ಮನವಿ ಮಾಡ್ಕೊಳ್ತಾ, ವೀಕ್ಷಿಸಿದ ಎಲ್ರಿಗೂ ವಂದನೆಗಳನ್ನು ಹೇಳ್ತಾ, ನಾನು ಟಿ ಕೆ ರಮೇಶ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ.